Honnavara ಪಟ್ಟಣದ ಮೂಡ್ಗಣಪತಿ ಸಭಾಭವನದಲ್ಲಿ ಪತಂಜಲಿ ಮಹಿಳಾ ಯೋಗ ಸಮಿತಿ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಯಿತು. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ನಿಮಿತ್ತ ವೇದಿಕೆ ಮುಂಭಾಗದಲ್ಲಿ ಹಾಕಲಾಗಿದ್ದ ಸುಂದರವಾದ ರಂಗೋಲಿ ಎಲ್ಲರ ಗಮನ ಸೆಳೆಯಿತು. ಹೊನ್ನಾವರದ ಪ್ರತಿಷ್ಠಿತ ಸುವಿಧಾ ಆಸ್ಪತ್ರೆಯ ವೈದ್ಯಾಧಿಕಾರಿಯಾದ ಡಾಕ್ಟರ್ ಸುನೈನಾ ರಾವ್ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಡಾಕ್ಟರ್ ಸುನೈನಾ ರಾವ್, ಮಹಿಳೆ ಈ ಪ್ರಕೃತಿಯ ಶಕ್ತಿ ಸ್ವರೂಪಿಣಿಯಾಗಿ ಗುರುತಿಸಿಕೊಂಡಿದ್ದಾಳೆ. ತನ್ನ ವೈಯಕ್ತಿಕ ಹಿತಾಸಕ್ತಿಗಳನ್ನು ಪಕ್ಕಕ್ಕಿಟ್ಟು ಇಡೀ ಮನೆ ಮಂದಿಯ ಸೇವೆ ಮಾಡುತ್ತಾಳೆ. ಮಹಿಳೆಯರು ಯಾವುದೇ ಸಮಾಜದ ಬೆನ್ನೆಲುಬು. ಒಂದು ಸಮಾಜವು ಬಲಿಷ್ಠವಾಗಿದೆಯೇ ಇಲ್ಲವೇ, ಸಾಮರಸ್ಯದಿಂದ ಇದೆಯೇ ಇಲ್ಲವೇ ಎನ್ನುವುದು ಆ ಸಮಾಜದಲ್ಲಿ ಮಹಿಳೆಯು ವಹಿಸುವ ಪಾತ್ರದ ಮೇಲೆ ಅವಲಂಬಿಸಿರುತ್ತದೆ ಎಂದು ಹೇಳಿದರು.
ಮಲಗೋದು 3 ತಾಸು ಮುಂಚೆ ಊಟ ಮಾಡಬೇಕು. ಜಸ್ಟ್ ಊಟ ಮಾಡೋದು, ಮಲಗೋದು, ಲೇಟ್ 10 ಗಂಟೆ ಊಟ ಮಾಡೋದು ಒಳ್ಳೇದಲ್ಲ. ಅದು ನಾವು ತಿಂದದ್ದು ಎಲ್ಲ ರಿಫ್ಲಕ್ಸ್ ಆಗಿ ಮೇಲೆ ಬಂದು ಆಸಿಡಿಟಿ ಆ ಥರ ಪ್ರಾಬ್ಲಮ್ ಶುರು ಆಗ್ತದೆ. So at least 3 hours gap ಇಡಿ. ಮತ್ತು ನಿದ್ರೆ ಆದಷ್ಟು ಬೇಗ, ಅಂದರೆ ಅಟ್ಲೀಸ್ಟ್ 10, 10:30 PM ಮಾಡೋದು ಪ್ರಯತ್ನ ಮಾಡಿ. ನಿದ್ರೆ ಮಾಡೋ ಮುಂಚೆ ಮೊಬೈಲ್ ಪಕ್ಕದಲ್ಲಿ ಇರಬಾರ್ದು. ಮೊಬೈಲ್ ತೆಗೆದಿಡ್ಬೇಕು. 9 ಗಂಟೆ ಆದ ತಕ್ಷಣ ಮೊಬೈಲ್ ತೆಗೆದಿಡ್ಬೇಕು. ಆವಾಗ ನಿಮಗೆ ಚಲೋ ನಿದ್ರೆ ಬೀಳ್ತದೆ. So at least 7 to 8 hours ನಿದ್ರೆ ಇರಬೇಕು ನಮಗೆ. ಮತ್ತು ಇಡೀ ದಿನ, ಈಗ ಸೆಕೆ ಸ್ಟಾರ್ಟ್ ಆಗಿದೆ, ನೀರು ತುಂಬ ಕುಡಿಬೇಕು. ಅಟ್ಲೀಸ್ಟ್ 2.5 to 3 litres ನೀರು ಬೇಕು ದಿನ. ಮತ್ತು ಹೆಂಗಸಿಗೆ ಇದು ಮೆನ್ನಿಗೆ ಸ್ವಲ್ಪ ಜಾಸ್ತಿ. ಮತ್ತು ಗುಡ್ ಹ್ಯಾಬಿಟ್, ಪಾನು ಮತ್ತು ಟೊಬ್ಯಾಕೊ, ತಂಬಾಕು, ಸ್ಮೋಕಿಂಗ್, ಆಲ್ಕೋಹಾಲ್ ಎಲ್ಲ ಇರಬಾರ್ದು. ಆಮೇಲೆ ನಾವು ರೆಗ್ಯುಲರ್ ಹೆಲ್ತ್ ಚೆಕಪ್ ಬಗ್ಗೆ ಸ್ವಲ್ಪ ಹೇಳ್ತೇನೆ. ಅದರಲ್ಲಿ ಸಿಂಪಲ್
ಬಳಿಕ ಸಂಗೀತ ಶಿಕ್ಷಕರಾದ ಶ್ರೀಮತಿ ತಾರಾಜಿ ಭಟ್ ಅವರು ಮಾತನಾಡಿ, ಎಲ್ಲಿ ಸ್ತ್ರೀಯರಿಗೆ ಗೌರವ ಸನ್ಮಾನಗಳು ದೊರೆಯುತ್ತವೆಯೋ ಅಲ್ಲಿ ದೇವತೆಗಳು ಪ್ರಸನ್ನರಾಗುತ್ತಾರೆ. ಯಾವ ಮನೆಯಲ್ಲಿ ಸ್ತ್ರೀಯರು ಗೌರವಿಸಲ್ಪಡುವುದಿಲ್ಲವೋ ಅಲ್ಲಿ ಮಾಡುವ ಎಲ್ಲ ಯಜ್ಞ ಪೂಜೆಗಳು ನಿಷ್ಫಲವಾಗುತ್ತವೆ. ಪ್ರಕೃತಿಯನ್ನು, ಭೂಮಿಯನ್ನು, ನದಿಗಳನ್ನು, ಪರ್ವತಗಳನ್ನು ಅಷ್ಟೇ ಅಲ್ಲ, ಈ ಜಗತ್ತಿನ ಅತ್ಯಂತ ಶ್ರೇಷ್ಠ ಸಂಗತಿಗಳೆಲ್ಲವನ್ನು ಹೆಣ್ಣೆಂದು ಭಾವಿಸಿಯೇ ಗೌರವಿಸುವುದು ನಮ್ಮ ಭಾರತೀಯ ಪರಂಪರೆಯ ಶ್ರೇಷ್ಠತೆ ಎಂದು ಹೇಳಿದರು.
ಯತ್ರ ನಾರ್ಯಸ್ತು ಪೂಜ್ಯಂತೆ ರಮ್ಯಂತೆ ತತ್ರ ದೇವತಾ ಅನ್ನುವಾಗೆ ಎಲ್ಲಿ ನಾರಿಯರು ಗೌರವಿಸಲ್ಪಡುತ್ತಾರೋ ಅಲ್ಲಿ ದೇವತೆಗಳು ಯಾವಾಗಲೂ ವಾಸಿಸುತ್ತಿರುತ್ತಾರಂತೆ. ಅಂದ್ರೆ ಭಾರತೀಯ ಸಂಸ್ಕೃತಿಯಲ್ಲಿ ಮಹಿಳೆಗೆ ತುಂಬಾ ದೊಡ್ಡ ಸ್ಥಾನ ಇದೆ. ಕೇವಲ ತಾಯಿಯಾಗಿ, ಹೆಂಡತಿಯಾಗಿ, ಸೊಸೆಯಾಗಿ, ಅಜ್ಜಿಯಾಗಿ, ಮಗುವಾಗಿ ಇಷ್ಟೇ ಅಲ್ಲದೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಎಷ್ಟೊಂದು ಸಾಧನೆ ಮಾಡಿದ್ದಾರೆ ಮಹಿಳೆಯರು. ಹಿಂದೂಸ್ತಾನಿ ಸಂಗೀತ ನೋಡಿ ಡಾಕ್ಟರ್ ಗಂಗೂಬಾಯಿ ಹಾನಗಲ್, ಪ್ರಭಾ ಅತ್ರೆ, ಅಶ್ವಿನಿ ಭಿಡೆ, ಹೀಗೆ ತುಂಬಾ ಸಾಧನೆಗೈದಿದ್ದಾರೆ. ಕೇವಲ ಸಂಗೀತ ಅಷ್ಟೇ ಅಲ್ಲ, 54 ವರ್ಷಗಳ ಕಾಲ ರಾಣಿ ಚೆನ್ನಭೈರಾದೇವಿ ನಮ್ಮನ್ನು ಆಳಿದರು. ಹಾಗೆ ಹಿಂದಿನ ಕಾಲದಿಂದಲೂ ಬೇರೆ ಬೇರೆ ಕ್ಷೇತ್ರಗಳಲ್ಲಿಯೂ ಮಹಿಳೆಯರು ತುಂಬಾ ತುಂಬಾ ಸಾಧನೆಗೈದಿದ್ದಾರೆ. ಅವರ ಹೆಸರನ್ನ ಹೇಳ್ತಾ ಹೋದ್ರೆ ಈಗ ಮುಂದೆ ಮಾತಾಡುವವರಿಗೂ ತುಂಬಾ ತೊಂದರೆ ಆಗ್ಬೋದು. ಹಾಗಾಗಿ ನಾನು ಹೇಳುವುದೇನೆಂದ್ರೆ, ಭಾರತೀಯ ಸಂಸ್ಕೃತಿಯಲ್ಲಿ ಇರುವಂತ ಈ ದೊಡ್ಡ ಒಂದು ನಮಗೆ ಕೊಟ್ಟಂತ ಗೌರವ ಸ್ಥಾನ ಮಹಿಳೆಯರು ಯಾವ ಕ್ಷೇತ್ರ ಹಾಕೊಂಡ್ರು ಮನಸ್ಸಿಟ್ಟು ಮಾಡಬೇಕು. ಹಾಗೆ ಮನೆಯವರ ಸಹಕಾರನೂ ತುಂಬಾ ಬೇಕು. ಅದಿಲ್ಲ ಅಂದ್ರೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಸಾಕು, ನಾನು ಇಷ್ಟೇ ಮಾತಾಡ್ತಾ ಇದ್ದೇನೆ. ಛಾಯಾ ನಾಯ್ಕ್ ನನ್ನ ಅತಿ ಮೆಚ್ಚಿನ ಸಹೋದರಿಯಾದ ಛಾಯಾ ಅವರು ನಮಗೆ ಕರೆದಿದ್ದಾರೆ, ಎರಡು ಮಾತನ್ನಾಡಿದ್ದೇನೆ. ಇನ್ನೊಮ್ಮೆ ಮಗದೊಮ್ಮೆ ನಿಮಗೆಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯ ಕೋರ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಪತಂಜಲಿ ಜಿಲ್ಲಾ ಮಹಿಳಾ ಪ್ರಭಾರಿ ಶಿರಸಿಯ ಚೈತ್ರಾ ನಾಯ್ಕ್ ಮಾತನಾಡಿ, ಮಹಿಳೆಯರು ತಮ್ಮ ಆರೋಗ್ಯದ ಮೇಲೆ ಹೆಚ್ಚಿನ ಗಮನ ಹರಿಸಬೇಕು. ಯೋಗ ಮಾಡುವ ಮೂಲಕ ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಸದೃಢರಾಗಿರಬೇಕು. ಮಹಿಳಾ ದಿನಾಚರಣೆಯನ್ನು ಒಂದು ದಿನಕ್ಕೆ ಸೀಮಿತಗೊಳಿಸದೆ ಪ್ರತಿಯೊಬ್ಬ ಮಹಿಳೆಯು ಸಮಾಜದ ಮುಖ್ಯವಾಹಿನಿಯಲ್ಲಿ ಗುರುತಿಸಿಕೊಳ್ಳಬೇಕು ಎಂದು ಹೇಳಿದರು.
40 ಏಜಿನವರು ಇದ್ದೀರಾ, ಯಾರಾದ್ರೂ ಒಬ್ರು ಅವ್ರು ಹೇಳ್ದಾಗೆ 30-40 ಆದ ತಕ್ಷಣ ಒಂದು 6-7 ತಿಂಗಳ ತನಕ ಡಾಕ್ಟರ್ ಹತ್ರ ಚೆಕಪ್ ಯಾರೂ ಹೋಗೋದಿಲ್ಲ. ನಾನು ಯೋಗ ಹೋಗ್ತೀನಿ, ಎಲ್ಲ ಮಾಡ್ತೀನಿ, ಮನೇಲಿ ಆರೋಗ್ಯವಾಗಿದ್ದೀನಿ ಅಂತ. ಆದ್ರೆ ಕಾಯಿಲೆಗಳು ನಮ್ಮ ದೇಹದ ಗೂಡಿನಲ್ಲೇ ಇರ್ತವೆ, ನಮ್ಗೆ ಗೊತ್ತೇ ಆಗೋದಿಲ್ಲ. ಅದು ನಾವು ಯಾವಾಗ ತುಂಬಾ ಹಂತ ದಾಟಿ ಹೋಗಿರ್ತೇವೆ ಆವಾಗ ಹೋಗ್ತೀವಿ ಹಾಸ್ಪಿಟ್ಲಿಗೆ, ಏನು ಮಾಡ್ಲಿಕ್ಕಾಗಲ್ಲ. ಅದಕ್ಕೆ ಡಾಕ್ಟರ್ ಸುನೈನಾ ಅವರು ಮಹಿಳೆಯರ ಆರೋಗ್ಯದ ಬಗ್ಗೆ ಇಷ್ಟು ಚೆನ್ನಾಗಿ ಹೇಳ್ಕೊಟ್ರಂದ್ರೆ
ನಾವು ಅರಿತುಕೊಳ್ಬೇಕು ನಮ್ಮ ದೇಹದ ಬಗ್ಗೆ. ನಾವು ಈಗ ಯೋಗ ಮಾಡಿದ್ವಿ, ಇವತ್ತು ಬೆಳಗ್ಗೆ ನಾನು 5 ಗಂಟೆಗೆ ಬಂದೆ, ನೀವೆಲ್ಲರೂ ಚೆನ್ನಾಗಿ ಯೋಗ ಮಾಡಿದ್ರಿ. ಏನೇ ಯೋಗ ಮಾಡಿದ್ರು ಕಾಯಿಲೆಗಳು ಎಲ್ಲರನ್ನೂ ಕಾಡ್ತಾ ಇದೆ. ಈ ಆಧುನಿಕ ಯುಗದಲ್ಲಿ ನಾವೇನ್ ತಿಂತಾ ಇದೀವಿಲ್ಲ ಆ ಫುಡ್ಗಳಿಂದಲೇ ನಮ್ಮ ಆರೋಗ್ಯ ಹಾಳಾಗ್ತಾ ಇದೆ. ಇವಾಗ ಏನೇ ಒಂದು ಕಲ್ಲಂಗಡಿ ಹಣ್ಣು ತಿಂದ್ರೆ ಕಲ್ಲಂಗಡಿ ಹಣ್ಣಿಗೆ ಇಂಜೆಕ್ಷನ್ ಕೊಟ್ಟಿರ್ತಾರೆ, ಒಂದು ತರಕಾರಿ ತಿಂದ್ರೆ ತರಕಾರಿಗೆ ಇಂಜೆಕ್ಷನ್ ಕೊಟ್ಟಿರ್ತಾರೆ. ಇವಾಗ ಯಾರು ಮನೇಲಂತೂ ಬೆಳೆಯುವುದಿಲ್ಲ. ಆವಾಗ ನಮ್ಮ ಅಜ್ಜ ಅಜ್ಜಿ ಕಾಲದಲ್ಲಿ ನಾವೆಲ್ಲ ಒಂದು ಬದನೆಕಾಯಿ, ಬಸಳೆ ಸೊಪ್ಪು ಮಹಿಳೆಯರು ಮನೇಲೇ ಬೆಳೀತಾ ಇರ್ತಿದ್ವಿ. ಇವಾಗ ಯಾರ ಮನೆಗೆ ಹೋಗ್ರಿ ಒಂದ್ ಬಸಳೆ ಸೊಪ್ಪಿನ ಚಪ್ರ ಇಲ್ಲ, ಒಂದ್ ತೊಂಡೆ ಚಪ್ರ ಇಲ್ಲ. ನಮ್ದು ಆಧುನಿಕತೆ ಅಷ್ಟು ಬಂದ್ಬಿಟ್ಟಿದೆ ನಮ್ಮ ಮಹಿಳೆಯರಲ್ಲಿ. ಹೆಚ್ಚಿನ ಜನರು ಮಹಿಳೆಯರು ಏನ್ ಮಾಡ್ಬಿಟ್ಟಿದ್ದಾರೆ, ಪೇಟೆಯಲ್ಲಿ ಎಲ್ಲ ಸಿಗ್ತದೆ ನಾವು ತರೋದು ಅನ್ಕೊಂಡು. ಇವಾಗ ನೀವು ಪೋಸ್ಟರ್ ನೋಡ್ತಾ ಇರ್ತೀರ ಅಲ್ಲಿ ಮೇಲ್ಗಡೆ ಸುಕ್ರಜ್ಜಿ, ಸಾಲು ಮರದ ತಿಮ್ಮಕ್ಕ, ಇವರೆಲ್ಲ ಎಷ್ಟು ಮುಗ್ಧರು ಅಂದ್ರೆ, ನಾನು ಅಂಕೋಲ ಹೋದಾಗೆ ಆ ಸುಕ್ರಜ್ಜಿನ ನೋಡಿದೆ 2 ವರ್ಷದ ಹಿಂದೆ. ಅವ್ರು ಇಷ್ಟು ಮುಗ್ಧ ಇದಾರೆ ಅಂದ್ರೆ ಒಂದು ಅ ಅಕ್ಷರ ಕಲ್ತಿದ್ದವರಲ್ಲ, ಆದ್ರೂ ಅವ್ರು ಎಷ್ಟೊಂದು ಸಾಧನೆಗೈದಿದ್ದಾರೆ. ಇಲ್ಲೆಲ್ಲ ನೀವು ಆಲ್ಮೋಸ್ಟ್ ಡಿಗ್ರಿ ಇರ್ಬೋದು, ಒಂದು ಎಜುಕೇಶನ್ ಮಟ್ಟದಲ್ಲಿ ಇದ್ದೀರಾ ನೀವು.
ಶಿಕ್ಷಕಿ ಶ್ರೀಮತಿ ಉಷಾ ರಮೇಶ್ ನಾಯ್ಕ್ ಮಾತನಾಡಿ, ಮಹಿಳಾ ದಿನಾಚರಣೆಯ ಮಹತ್ವ ಮತ್ತು ಸಶಕ್ತ ಸಮಾಜಕ್ಕೆ ಮಹಿಳೆಯ ಕೊಡುಗೆಗಳ ಬಗ್ಗೆ ವಿವರಿಸಿದರು.
ಬಾಯಿ ಬಿಡ್ಬೇಕಾಯ್ತು. ಏನಂದ್ರೆ ಮಗುವಿಗೆ ಮೊಬೈಲ್ ಕೊಟ್ಟು ಹೀಗಾಯ್ತು ಮೇಡಮ್ ಅಂತೇಳಿ. ಆದ್ರೆ ಆ ಮಗು ಮೊದಲು ಬರ್ಬೇಕಾದ್ರೆ ಪದೇ ಪದೇ ಒಂದು ಹೆಸರನ್ನು 4 ಸರಿ ಹೇಳೋದು, Usha madam, Usha madam, Usha madam ಹೀಗೆ. ಅದ ನಂತರ ಈಗ ಕೆಲವು ಅಕ್ಷರಗಳನ್ನೆಲ್ಲ ಫೈಂಡ್ ಔಟ್ ಮಾಡ್ತಾ ಇದೆ. ಯಾಕಂದ್ರೆ ಈಗ ನಾವು ಹೇಳಿದ್ದೇವೆ, ನೀವು ಇನ್ನು ಮುಂದೆ ಮೊಬೈಲ್ ಅನ್ನ ಅವ್ರ ಮಗುವಿಗೆ ಬಳಸಬಾರ್ದು. ನಿಜವಾಗ್ಲೂ ನಾವು ಕೆಲವು ತಪ್ಪುಗಳನ್ನ ನಾವು ಪೇರೆಂಟ್ಸೇ ಮಾಡ್ತೇವೆ ಅನಿಸ್ತಾ ಇದೆ ನನಗೆ. ಆದರೂ ಈಗಿನ ಮಕ್ಕಳು ಟಿವಿ ಮೊಬೈಲ್ ಇಂದ ತಮ್ಮ ಮಾಡುವ ಪರ್ಸಂಟೇಜ್ ಇಂದ ಹಿಡಿದು ಎಲ್ಲಾನು ಕಡಿಮೆ. ಮಕ್ಕಳು ಯಾರು ದಡ್ಡರಿರೋದಿಲ್ಲ, ಮಕ್ಕಳು ಯಾರು ದಡ್ಡರಿರೋದಿಲ್ಲ. ದಡ್ಡರು ಮಾಡೋರು ನಾವು ಪಾಲಕರೇ ಅನಿಸ್ತಾ ಇದೆ ನನಗೆ ಹೇಳ್ಬೇಕು ಅಂದ್ರೆ. ಯಾಕಂದ್ರೆ ನಾವು ಮೊಬೈಲ್ ಕೊಡ್ತೀವಿ, ಇಲ್ಲ ಅಂದ್ರೆ ಟಿವಿ ಧಾರಾವಾಹಿ ಹಾಕೊಂಡು ನೋಡ್ತೀವಿ. ಹೆಚ್ಚು ಮನೆಗಳಲ್ಲಿ ಅದೇ ಆಗ್ತಾ ಇರೋದು. ಈಗ ನಮ್ಗೆ ಇಲ್ಲಿ ಸಿಟಿಯಲ್ಲಿ ಅಷ್ಟು ಗೊತ್ತಾಗಲ್ಲ, ನಾವೆಲ್ಲ ವೆಲ್ ಎಜುಕೇಟೆಡ್ ಇರ್ತೇವೆ ಸಿಟಿಯಲ್ಲಿ, ಅದು ಗೊತ್ತಿಲ್ಲ. ಆಕ್ಚುಲಿ ಪೇರೆಂಟ್ಸ್ ಹಳ್ಳಿಗಳಲ್ಲಿ ನಾನು ನೋಡಿದ ಮಟ್ಟಿಗೆ ಬೆಳಿಗ್ಗೆ ಸಂಜೆ ಪಾಪ ಸುಸ್ತಾಗಿ ಬಂದಿರ್ತಾರೆ, ಟಿವಿ ಹಚ್ಕೊಂಡು ಕೂತ್ ಬಿಡ್ತಾರೆ. ಈ ಮಕ್ಳು ಏನ್ ಮಾಡ್ತಾರೆ, ಅವರಿಗೆ ಓದ್ಲಿಕ್ಕೆ ಬೇರೆ ಕೋಣೆಗಳೇನಾರು ಇರಲ್ಲ. ನಮ್ಮಲ್ಲಿ ಹಾಗೆ ಬೇರೆ ಬೇರೆ ಕೋಣೆಗಳು ಓದ್ಲಿಕ್ಕೆ ಇರಲ್ಲ. ತಂದೆ ತಾಯಿ ಏನು ಟಿವಿಯನ್ನ ನೋಡ್ತಾ ಇರ್ತಾರೋ ಅದನ್ನೇ ಸಹ ಈ ಮಕ್ಕಳು ಸಹ ನೋಡ್ತಾರೆ. ಮಕ್ಕಳಿಗೆ ಎಲ್ಲ ಧಾರಾವಾಹಿಗಳ ಹೆಸರು ಎಲ್ಲ ಅಲ್ಲಿರುವವರೆಲ್ಲ ಗೊತ್ತಿರ್ತಾರೆ. ನಮ್ಗೆ ಆಕ್ಚುಲಿ ನಮ್ಗೆ ಒಂದು ಧಾರಾವಾಹಿ ಹೆಸರು ಗೊತ್ತಿರೋದಿಲ್ಲ, ಅವರಿಗೆಲ್ಲ ಹೇಳ್ತಾರೆ ಬಂದು. ನಿಜವಾಗ್ಲೂ ಇದೆಲ್ಲ ಇನ್ನೂ ನಾವು ಇದು ಮಾಡ್ಬೇಕಲ್ಲಿ, ಇನ್ನೂ ನಾವು ಕಲ್ತ್ಕೊಳ್ಬೇಕಾದ್ದು ಬಹಳ ಇದೆ ಅಂತೇಳಿ ಅನಿಸ್ತಾ ಇದೆ ಒಂದ್ ಕಡೆ. ಏನು ಅದೇ ನಮ್ಗೆ ಬೇಜಾರದ ಸಂಗತಿ ಕೂಡ. ಆ ಮಕ್ಕಳು.
ಕಾರ್ಯಕ್ರಮವನ್ನು ಸಂಘಟಿಸಿದ ಹೊನ್ನಾವರ ತಾಲೂಕು ಪತಂಜಲಿ ಮಹಿಳಾ ಪ್ರಭಾರಿ ಶ್ರೀಮತಿ ಛಾಯಾ ನಾಯಕ್ ಅವರು ಮಮತೆಯ ವರತೆಯಾಗಿ, ಕರುಣೆಯ ಕಡಲಾಗಿ ಜೀವಿಸುವ ಸ್ತ್ರೀಕುಲಕ್ಕೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಕೋರಿದರು.
ಉಪಸ್ಥಿತರಿರುವ ಎಲ್ಲ ಗಣ್ಯರೇ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ಪ್ರೀತಿಯ ಹೂ ಮನಸ್ಸುಗಳೇ, ತಮ್ಮೆಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾರ್ದಿಕ ಶುಭಾಶಯಗಳನ್ನು ಕೋರಲು ಇಚ್ಛಿಸುತ್ತೇನೆ.
ಸ್ತ್ರೀ ಸಮಾಜದ ಶಕ್ತಿ. ಮಹಿಳೆ ಎಂದರೆ ಮಮತೆಯ ಆಗರ, ಪ್ರೀತಿ ವಾತ್ಸಲ್ಯದ ಸಾಗರ, ಕರ್ತವ್ಯದ ಆಗರ, ತಾಳ್ಮೆ ಕರುಣೆಯ ಸಾಗರ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಎಂಬ ಉಕ್ತಿ ಇದೆ. ಮಹಿಳೆ ಎಂದರೆ ಸ್ಫೂರ್ತಿ, ಮಹಿಳೆ ಎಂದರೆ ಜ್ಯೋತಿ, ಮಹಿಳೆ ಎಂದರೆ ಸಹನಾಮೂರ್ತಿ. ಇಂತಹ ಮಹಿಳೆಗಾಗಿ ಮೀಸಲಿಟ್ಟ ದಿನ ಮಾರ್ಚ್ 8ನೇ ತಾರೀಕು ವಿಶ್ವ ಮಹಿಳೆಯರ ದಿನ, ಅಂತಾರಾಷ್ಟ್ರೀಯ ಮಹಿಳಾ ದಿನ ಇದು. ಇದು ಬರೀ ಹಬ್ಬವಲ್ಲ, ಮಹಿಳೆ ತನ್ನ ಹಕ್ಕನ್ನು ಪಡೆಯಲು ಹೋರಾಟಗೈದ ಯಶೋಗಾಥೆಯ ಪ್ರತೀಕ. ಸಂಯುಕ್ತ ರಾಷ್ಟ್ರಗಳೆಲ್ಲ ಒಂದಾಗಿ 1975 ಮಾರ್ಚ್ 8ರಂದು ವಿಶ್ವ ಮಹಿಳಾ ದಿನವನ್ನು ಆಚರಿಸಲು ಪ್ರಾರಂಭಿಸಿದೆ. ಮಹಿಳಾ ಪತಂಜಲಿ ಯೋಗ ಸಮಿತಿ honnavara ಇದರ ಆಯೋಗದಲ್ಲಿ ನಾವು ಕಳೆದ 16 ವರ್ಷಗಳಿಂದ ಪ್ರತಿ ವರ್ಷ ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನು ಆಚರಿಸುತ್ತಾ ಬಂದಿದ್ದೇವೆ. ಪ್ರತಿ ವರ್ಷ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಮಹಿಳಾ ಸಾಧಕಿಯರನ್ನು ಗುರುತಿಸಿ ಸನ್ಮಾನಿಸುತ್ತಿದ್ದೇವೆ. ವಿವಿಧ ಆಟಗಳನ್ನು ಏರ್ಪಡಿಸುತ್ತಿದ್ದೇವೆ.
ಇದೇ ವೇಳೆ ವೇದಿಕೆಯಲ್ಲಿ ಸಾಧಕ ಮಹಿಳೆಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಬಳಿಕ ಮಹಿಳೆಯರಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಒಟ್ನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಪತಂಜಲಿ ಯೋಗ ಸಮಿತಿ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ರಾಜೇಶ್ ಜೊತೆಗೆ ವಿಶ್ವ, Nudisiri news, Honnavar.